ಗೌರ್ಮೆಂಟ್ ರೂಲ್ಸ್ ನಮ್ಮ ರೂಲ್ಸ್ ಅಲ್ಲ ಅದು. ಗೌರ್ಮೆಂಟ್ ಮಾಡಿದ್ರೆ ಈಗ ಅಲ್ಲಿ ಬಿಲ್ಲು ಏನೇನು ಚೆಕಪ್ ಅಂತ ಅವ್ರು ಎಂಟ್ರಿ ಮಾಡ್ಕೊಡ್ತಾರೆ, ನೀನು ಅದನ್ನ ಚೆಕ್ ಮಾಡ್ಬೇಕು, ಕಳಿಸ್ಬೇಕು ಅಷ್ಟೇ ನಿಮ್ ಕೆಲಸ.
ಏ, ಹಾಕ್ಸೋದಲ್ಲ ಕಣ, ನೀನ್ ಹೆಂಗೋ ಹಾಕ್ಸ್ಕೊಂಡೆ.
ಹೆಂಗ್ ದುಡ್ಡು ಹಾಕಿಸ್ತಾರೆ, ಹೆಂಗ್ ಕ್ಯಾಶ್ ಇಸ್ಕೊತಾ ಇದ್ದಾರೆ ಜನಗಳು ತಾವು?
ನೀನ್ ಹೆಂಗೋ ಹಾಕ್ಸ್ಕೊಂಡೆ ಇನ್ನೊಂದು.
ಹೆಂಗ್ ಕ್ಯಾಶ್ ಇಸ್ಕೊತಾ
ಎಲ್ಲ ಡೇಟ್ ತಗೋ, ಎಲ್ಲರಿಗೂ ಫೋನ್ ಮಾಡುವ ಆಮೇಲೆ.
ಎಲ್ಲಾದ್ರೂ ಸರ್ಕಾರದಿಂದ ಫ್ರೀಯಾಗಿ ಕೊಡೋಗಳಿಗೆ.
ಹೆಂಗ್ ಕ್ಯಾಶ್ ಇಸ್ಕೊತಾ ಇದ್ದಾರೆ ನೀನು ಅದನ್ನ ಹೇಳು. ನಾನ್ ಬೇಕಾದ್ರೆ ಎವಿಡೆನ್ಸ್ ಐತೆ. ನಿಮ್ ಡಿ ಎಸ್ ಬಂದ್ರೆ ನಾನು ಒಬ್ರಿಗೆ ಹೇಳಿ, ಈ ಗಣೇಶ್ ಬಾಬು ತಾವ್ ಹೋಗ್ಬೇಕು, ಇವ್ರ ಕೆಲ್ಸನ ತೆಗಿಬೇಕು ಅಷ್ಟೇ. ನಾವು ಈಗ ಆಗೋದು ಲೆಟರ್ ನಾನು ಕಳಿಸ್ತೀನಿ ನಾನು. ಗೌರ್ಮೆಂಟ್ ರೂಲ್ಸ್ ನಮ್ಮ ರೂಲ್ಸ್ ಅಲ್ಲ ಅದು. ಗೌರ್ಮೆಂಟ್ ಮಾಡಿದ್ರೆ ಈಗ ಅಲ್ಲಿ ಬಿಲ್ಲು ಏನೇನು ಚೆಕಪ್ ಅಂತ ಅವ್ರು ಎಂಟ್ರಿ ಮಾಡ್ಕೊಡ್ತಾರೆ, ನೀನು ಅದನ್ನ ಚೆಕ್ ಮಾಡ್ಬೇಕು, ಕಳಿಸ್ಬೇಕು ಅಷ್ಟೇ ನಿಮ್ ಕೆಲಸ.
ಏ, ಹಾಕ್ಸೋದಲ್ಲ ಕಣ, ನೀನ್ ಹೆಂಗೋ ಹಾಕ್ಸ್ಕೊಂಡೆ.
ಹೆಂಗ್ ದುಡ್ಡು ಹಾಕಿಸ್ತಾರೆ, ಹೆಂಗ್ ಕ್ಯಾಶ್ ಇಸ್ಕೊತಾ ಇದ್ದಾರೆ ಜನಗಳು ತಾವು?
ನೀನ್ ಹೆಂಗೋ ಹಾಕ್ಸ್ಕೊಂಡೆ ಇನ್ನೊಂದು.
ಹೆಂಗ್ ಕ್ಯಾಶ್ ಇಸ್ಕೊತಾ
ಎಲ್ಲ ಡೇಟ್ ತಗೋ, ಎಲ್ಲರಿಗೂ ಫೋನ್ ಮಾಡುವ ಆಮೇಲೆ.
ಎಲ್ಲಾದ್ರೂ ಸರ್ಕಾರದಿಂದ ಫ್ರೀಯಾಗಿ ಕೊಡೋಗಳಿಗೆ.
ಹೆಂಗ್ ಕ್ಯಾಶ್ ಇಸ್ಕೊತಾ ಇದ್ದಾರೆ ನೀನು ಅದನ್ನ ಹೇಳು. ನಾನ್ ಬೇಕಾದ್ರೆ ಎವಿಡೆನ್ಸ್ ಐತೆ. ನಿಮ್ ಡಿ ಎಸ್ ಬಂದ್ರೆ ನಾನು.